ನಮಸ್ತೆ ಬಂಧುಗಳೇ, ಇವತ್ತು ನಾನು ನಿಮಗೆ ಮಂಡಕ್ಕಿಯಿಂದ ಉಪ್ಕರಿ ಯಾವ ರೀತಿ ಮಾಡೋದಂತ ತೋರಿಸ್ಕೊಡಾಕತ್ತೀನಿ ರೀ. ಇದನ್ನು ನೋಡ್ರಿ, ಒಬ್ಬೊಬ್ರು ಒಂದೊಂದು ಹೆಸರಿಂದ ಕರಿತಾರೆ ರೀ. ಮಂಡಕ್ಕಿ ಉಪ್ಕರಿ ಅಂತಾರೆ ರೀ, ಕಡ್ಲೆಪುರಿ ಉಪ್ಕರಿ ಅಂತಾರೆ ರೀ, ಪಪ್ಪುಡ್ ರೈಸ್ ಉಪ್ಕರಿ ಅಂತಾರೆ ರೀ, ಮತ್ತು ಚುರುಮುರಿ ಉಪ್ಕರಿ ಅಂತಾರೆ ರೀ. ಭಾಳ ಮಂದಿ ಭಾಳ ಹೆಸರಿಂದ ಕರಿತಾರೆ ರೀ. ಎಲ್ಲ ಮಾಡಿದ್ರೆ ಇದು ಚುರುಮುರಿ ಇಂದ ರೀ. ನೀವು ಬೇರೆ ಏನಾದರೂ ಹೆಸರು ಗೊತ್ತಿತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇದು ನೋಡ್ರಿ, ಪ್ರತಿಯೊಂದು ಸಮಯದಲ್ಲೂ ಒಂದು ಹೆಲ್ಪ್ ಆಗುವಂಥ ರೆಸಿಪಿನೇ. ಪ್ರವಾಸಕ್ಕೂ ಸೈ, ಮಕ್ಕಳ ಲಂಚ್ ಬಾಕ್ಸಿಗೂ ಸೈ, ಪಿಕ್ನಿಕ್ ಪಾರ್ಟಿಗೂ ಸೈ, ಸಂಜೆ ಟೀ ಟೈಮ್ಗೂ ಸೈ, ಮತ್ತು ನಾವು ಬಜ್ಜಿ ಬೋಂಡ ಮಾಡಿದ್ರೆ ಅದರ ಸೈಡ್ ಡಿಶ್ಶಾಗೂ ಸೈ, ಎಲ್ಲಕ್ಕೂ ಸೈ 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 ರೀ. ಬರ್ರಿ, ಎಲ್ಲಕ್ಕೂ ಸೈಯಾಗಿರುವಂಥ ಈ ರೆಸಿಪಿಯನ್ನು ಯಾವ ರೀತಿಯಾಗಿ ಮಾಡೋದಂತ ನೋಡೋಣ. ರೆಸಿಪಿ ಶುರು ಮಾಡಿಬಿಡೋಣ ಬನ್ನಿ. ಮೊದಲಿಗೆ ಈ ರೆಸಿಪಿಯನ್ನು ಮಾಡೋಕೆ ನಮಗೆ ಹಸಿ ಮೆಣಸಿನ್ಕಾಯಿ ಬೇಕ್ರಿ. ಈ ಹಸಿ ಮೆಣಸಿನ್ಕಾಯಿನ ತುಂಬ ತೆಗೆದು ತೊಳೆದು ಆಲ್ರೆಡಿ ನಾ ಕ್ಲೀನಾಗಿ ಒರೆಸ್ಕೊಂಡಿನ್ರ. ಒರೆಸ್ಕೊಂಡ ನಂತರ ಈಗ ನೋಡ್ರಿ, ತುಂಬ ತೆಗೆದು ಕಟ್ ಮಾಡಕತ್ತೀನಿ ರೀ. ಒಂದ್ರೊಳಗೆ ಎರಡು ಭಾಗ ಮಾಡ್ಕೊಳ್ರಿ. ನಿಮ್ಮ ಖಾರಕ್ಕೆ ಎಷ್ಟು ಬೇಕಾದ ನೋಡಿಕೊಂಡು, ನಿಮ್ಮ ಮಂಡಕ್ಕಿ ಪ್ರಮಾಣ ನೋಡಿಕೊಂಡು ನೀವು ಮೆಣಸಿನ್ಕಾಯಿನ ತೊಗೊಳ್ರಿ. ಈಗ ನೋಡ್ರಿ, ನಾನಿಲ್ಲೇ ಒಂದಿಷ್ಟು ಮೆಣಸಿನ್ಕಾಯಿನ ತೊಗೊಂಡೀನಿ ರೀ, ಕಟ್ ಮಾಡ್ಕೊಂಡೀನಿ ರೀ. ನಾನಿಲ್ಲೇ ಇಷ್ಟು ಕಟ್ ಮಾಡಿ ಹಿಂಗೆ ಉಲ್ಟಾ ಮಾಡಿ ಸ್ವಲ್ಪ ಫ್ಯಾನಿನ ಕೆಳಗಿಡ್ರಿ, ಅಂದ್ರೆ ಅದು ತೇವಾಂಶ ಎಲ್ಲ ಡ್ರೈ ಆಗತ್ತೆ ರೀ. ಈಗ ನೆಕ್ಸ್ಟ್ ಬೇಕಾಗೋದು ನಮಗೆ ಕಡಲೆಪುರಿ ರೀ, ಅಂದ್ರೆ ಮಂಡಕ್ಕಿ. ಈ ಮಂಡಕ್ಕಿಯನ್ನು ನೋಡ್ರಿ, ನೀಟಾಗಿ ನಾವು ಕೈಯಿಂದ ತಿಕ್ಕಿ ತಿಕ್ಕಿ ಸಾನ್ಗಿ ಹಿಡ್ಕೊಳ್ಳೋಣ್ರಿ. ಹಿಂಗೆ ಸಾನ್ಗಿ ಹಿಡಿದ್ರಿಂದ ಏನಾಗತ್ತೆ ರೀ, ನಮಗೆ ಒಳಗಿಂದ ಡಸ್ಟ್ ಏನಿರ್ತೈತಲ್ರಿ ಅದೆಲ್ಲ ನೀಟಾಗಿ ಕೆಳಗೆ ಬೀಳ್ತೈತ್ರಿ. ಇದನ್ನು ಮೊದಲು ನಾವು ಈ ಸ್ಟೆಪ್ಪನ್ನು ಫಾಲೋ ಮಾಡಾಕ ಬೇಕ್ರಿ. ನೀವು ಯಾವುದೇ ಕಡಲೆಪುರಿಯಿಂದ ರೆಸಿಪಿ ಮಾಡಿದರೂ ಕೂಡ ಖಂಡಿತ ನೀವು ಅವಶ್ಯವಾಗಿ ಸಾಣಿಗೆಯನ್ನು ಹಿಡೀರಿ. ಎಲ್ಲ ನೀಟಾಗಿ ನಾವು ಹಿಂಗೆ ಕೈಯಿಂದ ತಿಕ್ಕಿ ತಿಕ್ಕಿ ಸಾಣ್ಗಿ ಹಿಡ್ಕೊಂಡಿವ್ರಿ. ಕೆಳಗೆ ನೋಡ್ರಿ ಎಷ್ಟು ಡಸ್ಟ್ ಐತೆ ನೋಡ್ರಿ, ಇಲ್ಲಿ ನೋಡ್ರಿ ಎಷ್ಟಕ್ಕೊಂದು ಐತ್ರಿ ಡಸ್ಟ್. ಎಲ್ಲಾನು ಇದೇ ರೀತಿಯಾಗಿ ಹಿಡ್ಕೊಂಡ ಒಂದು ಪಾತ್ರೆಗೆ ಹಾಕೊಳ್ಳೋಣ್ರಿ. ಈಗ ನೆಕ್ಸ್ಟ್ ಏನಪ್ಪ ಅಂತಂದ್ರೆ ಇದನ್ನು ನಾವು ಬಿಸಿ ಮಾಡೋದ್ರಿ. ಎಲ್ಲ ಸಾಣ್ಗಿ ಹಿಡ್ಕೊಂಡಾತ್ರಿ. ಈಗ ಮುಂದಿನ ಪ್ರೊಸೀಜರ ನಾವು ಬಿಸಿ ಮಾಡಕ್ಕೆ ಹೋಗೋಣ ಬರ್ರಿ. ಈಗ ಗ್ಯಾಸಿನ ಮೇಲೆ ಇಟ್ಟಿರಿ, ಗ್ಯಾಸ್ ಆನ್ ಮಾಡಿಕೊಂಡು ಇದನ್ನೀಗ ಲೋ ಫ್ಲೇಮ್ನೊಳಗನ ಇದನ್ನು ನಾವು ಬಿಸಿ ಮಾಡ್ಬೇಕ್ರಿ. ಹೈ ಫ್ಲೇಮ್ ಮಾಡಿದ್ರೆ ಅಂದ್ರೆ ಹೊತ್ತು ಹೋಗ್ತೈತ್ರಿ, ಅಕ್ಕಿ ಆದಂಗೆ ಆಗ್ತೈತಿ. ಅದಕ್ಕೋಸ್ಕರ ನಾವು ಲೋ ಫ್ಲೇಮ್ನೊಳಗೆ ಗರಿ ಗರಿ ಆಗುವಂಗೆ ಇದನ್ನು ನಾವು ಫ್ರೈ ಮಾಡ್ಬೇಕ್ರಿ. ಇಲ್ಲಿ ನೋಡ್ರಿ, ಇಷ್ಟು ನಮಗೆ ಗರಿ ಗರಿ ಆಗ್ಬೇಕು. ಪುಡಿ ಮಾಡಿದ್ರೆ ನೋಡ್ರಿ ಪೂರ್ತಿ ಪೀಸ್ ಪೀಸ್ ಪುಡಿ ಪುಡಿ ಆಗ್ಬೇಕ್ರಿ, ಹಿಟ್ಟಿನ ಥರ ಆಗ್ಬೇಕು ನೋಡ್ರಿ. ಒಂಚೂರು ಮರಿ ತೊಗೊಂಡು ಪ್ರೆಸ್ ಮಾಡಿ ನೋಡ್ರಿ, ಹಿಟ್ಟಿನ ಥರ ಆಗ್ಬೇಕ್ರಿ. ಆ ರೀತಿ ಆಯಿತು ಅಂತಂದ್ರೆ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊರೆ. ಎಲ್ಲನೂ ಇದೇ ರೀತಿಯಾಗಿ ನಾವು ಫ್ರೈ ಮಾಡ್ಕೊಂಡ ಬರೋಣ್ರಿ ಚುರುಮುರಿನ.
ಈಗ ಇದನ್ನು ಇವಾಗ ನೋಡ್ರಿ, ಮತ್ತು ನಾವೇನು ಮಾಡ್ಬೇಕ್ರಿ, ಇಷ್ಟು ಸಾಣ್ಗಿ ಹಿಡಿಬೇಕ್ರಿ. ಇಷ್ಟು ನಾವು ಫ್ರೈ ಮಾಡ್ಕೊಂಡ ನಂತರ ಇಷ್ಟು ನಾವು ಸಾಣ್ಗಿಯನ್ನು ಹಿಡ್ಕೊಳ್ಳೋಣ್ರಿ. ಈಗ ಡಸ್ಟ್ ಏನು ನೋಡ್ರಿ, ಪುಟ್ಟಿ ಕೂಡ ಹೆಂಗೆ ಡಸ್ಟ್ ಕಾಣಕತ್ತೈತಿ ನೋಡ್ರಿ. ನಾವು ಹುರಿದಾದ ನಂತರ ಕೂಡ ಡಸ್ಟ್ ಅನ್ನೋದು ಇರ್ತೈತ್ರಿ. ಅದಕ್ಕೆ ಎಲ್ಲಾನು ಹುರ್ಕೊಂಡು ಈಗ ನೋಡ್ರಿ, ನಾನೀಗ ಸಾಣ್ಗಿ ಹಿಡ್ಕೊಳಕತ್ತೀನಿ ನೋಡ್ರಿ. ಬಿಸಿ ಇರ್ತೈತ್ರಿ, ಅದಕ್ಕೋಸ್ಕರ ನೀವು ಇಕ್ಕಳದಿಂದ ಹಾಕ್ಕೊಂಡು ಇದನ್ನು ಸ್ವಲ್ಪ ಜಾಲಿ ಸೌಟದಿಂದ ಸ್ವಲ್ಪ ಹಿಂಗೆ ಕೈ ಆಡ್ರಿ, ಕೆಳಗೆಲ್ಲ ಡಸ್ಟ್ ಬೀಳ್ತೈತ್ರಿ. ಅದು ಬಿಸಿ ಇರ್ತೈತಲ್ರಿ, ಅದಕ್ಕೋಸ್ಕರ ರೀ. ಒಂದು ಸ್ಪೂನು ಸಲಾಕೆನ ತೊಗೊಂಡು ಕೈ ಆಡ್ರಿ. ಕೈ ಆಡಿ ಈ ರೀತಿಯಾಗಿ ಸಾಣ್ಗಿ ಹಿಡಿದ್ರಿ ಅಂದ್ರೆ ಅದ್ರೊಳಗಿನ ಡಸ್ಟ್ ಎಲ್ಲ ಕೆಳಗಡೆ ಬಿದ್ದು ಬಿಡ್ತೈತ್ರಿ. ನಾವು ಮೊದಲು ಸಾಣ್ಗಿ ಹಿಡಿವಿ, ನಂತರ ಯಾಕೆ ಸಾಣ್ಗಿ ಹಿಡಿಬೇಕು ಅಂತ ಬಿಡಬೇಡ್ರಿ. ಇದು ನಾವು ಯಾವುದೇ ಡ್ರೈ ಚುರುಮುರಿಯಿಂದ ರೆಸಿಪಿ ಮಾಡಬೇಕಾದ್ರೆ ಫಸ್ಟು ಹಿಡಿಬೇಕ್ರಿ, ಹುರಿದಾದ್ಮೇಲೂ ಹಿಡಿಬೇಕ್ರಿ. ಈಗೆಲ್ಲಾನು ನಾನು ಸಾಣ್ಗಿ ಹಿಡ್ಕೊಂಡ ಬಂದಾಯ್ತ್ರಿ. ಈಗ ನಾನಿಲ್ಲೇ ತೊಗೊಂಡಿರುವಂಥ ಚುರುಮುರಿ ರೀ ಸರಿಸುಮಾರಾಗಿ 1 kg ಅಷ್ಟು ಆಗ್ಬಹುದು. ನೋಡ್ರಿ ಎಷ್ಟು ಡಸ್ಟ್ ಐತೆ ನೋಡ್ರಿ. ನಾವು ಹಿಂಗೆ ಮಾಡಿದ್ವಿ ಅಂದ್ರೆ ನಾವು ಮಾಡ್ತಿರುವಂಥ ರೆಸಿಪಿ ಏನೈತಲ್ರಿ, ಮಣ್ಣು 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 ಆಗ್ಬಿಡ್ತೈತ್ರಿ. ಅದಕ್ಕೋಸ್ಕರ ನಾವು ಚುರುಮುರಿಯನ್ನು ನಾವೇ ನೀಟಾಗಿ ಕ್ಲೀನ್ ಮಾಡಿಕೊಂಡು ಪ್ರೊಸೀಜರನ್ನು ಶುರು ಮಾಡ್ಬೇಕ್ರಿ. ಈಗೆಲ್ಲ ನಾವು ನೀಟಾಗಿ ಸಾಣ್ಗಿ ಹಿಡ್ಕೊಂಡಾತು ಒಂದು ಪಾತ್ರೆಗೆ ಹಾಕ್ಕೊಂಡೇನ್ರಿ. ಇನ್ನೆಷ್ಟು ಪ್ರೊಸೀಜರ, ಬೆಳ್ಳುಳ್ಳಿಯನ್ನು ಸ್ವಲ್ಪ ಜಜ್ಬೇಕ್ರಿ, ಸಿಪ್ಪಿ ದರ್ಸ್ಲನ್ನ ಜಜ್ಜ್ರಿ. ಅಂದ್ರೆ ಬ್ಯಾಳಿ ಎಲ್ಲ ಬಿಡಿ ಬಿಡಿ ಮಾಡ್ಕೊರಿ, ಮಾಡಿಕೊಂಡು ಹಿಂಗೆ ಜಜ್ಜ್ರಿ ಅವನ್ನ ಎಲ್ಲಾನು ಇದೇ ರೀತಿಯಾಗಿ ನಾವು ಜಜ್ಕೊಂಬರ್ಬೇಕ್ರಿ. ನಾ ಸಿಪ್ಪಿ ದರ್ಸ್ಲೆ ಯಾಕೆ ತೊಗೊಳಕತ್ತೀನಿ ಅನ್ನೋದನ್ನು ರೆಸಿಪಿ ಶುರು ಮಾಡ್ತಾ ಮಾಡ್ತಾ ನಾನು ನಿಮಗೆ ಹೇಳ್ತೀನಿ ರೀ. ಎಲ್ಲ ಜಜ್ಕೊಂಡಾಯ್ತು ರೀ, ಒಂದು ಬಟ್ಲಕ್ಕೆ ಹಾಕೊಳಕತ್ತೀನಿ ನೋಡ್ರಿ ನಾನು. ಸರಿ ಸುಮಾರಾಗಿ ನಮ್ಮ ಬೆಳ್ಳುಳ್ಳಿ ಒಂದು 3/4 ಕಪ್ಪಿನಷ್ಟು ಆಯ್ತು ರೀ. ಗ್ಯಾಸ್ ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊರಿ. ಅದ್ರೊಳಗೆ ನೋಡ್ರಿ ಎಣ್ಣೆ ಒಂದು ಕಪ್ಪಿನಕ್ಕಿಂತ ಸ್ವಲ್ಪ ಕಮ್ಮಿ ಹಾಕೋರಿ. ಹಾಕೊಂಡು ಇದು ಬಿಸಿ ಆಗಲಿ ರೀ. ಬಿಸಿ ಆಗೋದ್ರೊಳಗಾಗಿ ನಾವು ಇದನ್ನು ಈ ಶೇಂಗಾ ಏನಿರ್ತಾವಲ್ಲ ರೀ, ಅದ್ರೊಳಗೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳೋಣ್ರಿ. ಸ್ವಲ್ಪ ಅದು ಹಾಳಾಗಿದ್ದದು ಏನು ರೀ ಇತ್ತಂತ ತೆಗೆದು ಬಿಡ್ರಿ. ಹಿಂಗಿರ್ತಾವ್ರಿ ಒಳಗೆ ಒಂದೊಂದು ಹಾಳಾಗಿದ್ದಿರ್ತಾವ್ರಿ. ಹಾಳಾಗಿದ್ದೆಲ್ಲ ಆರಿಸಿ ತಕೊಂಬಿಡ್ರಿ ಅದನ್ನು. ಈ ಎಣ್ಣೆ ಬಿಸಿ ಆದ ನಂತರ ಈ ಶೇಂಗಾಯಿಂದ ಇದನ್ನು ಹಾಕೊಡ್ರಿ. ಶೇಂಗಾ ಇಷ್ಟೇ ಹಾಕ್ಬೇಕಂತೇನಿಲ್ಲ ರೀ, ನೀವು ಎಷ್ಟು ಜಾಸ್ತಿ ಹಾಕ್ತೀರಿ ಅಷ್ಟು ರುಚಿ ಜಾಸ್ತಿ ಕೊಡ್ತೈತ್ರಿ ನಮ್ಮ ಕಡಲೆಪುರಿ ಉಪ್ಕರಿ. ಈಗ ಲೋ ಫ್ಲೇಮ್ನೊಳಗೆ ನೋಡ್ರಿ ಸ್ವಲ್ಪ ಇದನ್ನು ಫ್ರೈ ಮಾಡ್ಕೊಳ್ಳೋಣ್ರಿ. ಈಗ ಎಣ್ಣೆ ಸ್ವಲ್ಪ ಬಿಸಿ ಕಮ್ಮಿ ಅನ್ಸಾಕತ್ತೈತ್ರಿ, ಅದಕ್ಕೋಸ್ಕರ ಸ್ವಲ್ಪ ಹೈ ಫ್ಲೇಮ್ ಇಟ್ಕೊಂಡೇನ್ರಿ. ಒಂದೇ ನಿಮಿಷ ರೀ. ಈಗ ಫ್ಲೇಮನ್ನು ಲೋ ಮಾಡಿದೆ ನೋಡ್ರಿ. ಆದಷ್ಟು ಇದನ್ನು ನಾವು ಎಣ್ಣೆ ಬಿಸಿ ಆದ ನಂತರ ಹಾಕಿ ಲೋ ಫ್ಲೇಮ್ನೊಳಗೆ ನಾವು ಚೆನ್ನಾಗಿ ಈ ಶೇಂಗಾನ ಫ್ರೈ ಮಾಡ್ಕೊಂಡ್ವಿ ಅಂದ್ರೆ ಒಳಗೂ ಚೆನ್ನಾಗಿ ಫ್ರೈ ಆಗ್ತೈತ್ರಿ. ಇದು 90% ಫ್ರೈ ಆಗಲಿ ರೀ. 90% ಫ್ರೈ ಆದ ನಂತರ ನಾವೇನು ಮಾಡ್ಬೇಕ್ರಿ, ಇದ್ರೊಳಗೆ ಹುರ್ಗಡಲೆಯನ್ನು ಬೆರೆಸ್ಬೇಕ್ರಿ. ಈಗ 90% ಫ್ರೈ ಆದ್ರೆ ಅದ್ರೊಳಗೆ ನಾವು ಹುರ್ಗಡಲೆಯನ್ನು ಕೂಡ ಸೇಮ್ ಪ್ರಮಾಣ ತೊಗೊಂಡೇನ್ರಿ. ಹುರ್ಗಡಲೆ ಮತ್ತು ಕಡಲೆ ಬೀಜ ಎರಡು ಸೇಮ್ ತೊಗೊಂಡೇನ್ರಿ ಕ್ವಾಂಟಿಟಿ ನಾನು. ನೀವು ಯಾವುದಾದ್ರೂ ಹೆಚ್ಚು ತೊಗೋಬೋದು, ಕಮ್ಮಿನೂ ತೊಗೋಬೋದು.
ಈಗ ಚೆನ್ನಾಗಿದೆ ಆಲ್ರೆಡಿ ಇದು ಹುರ್ಗಡ್ಡೆ ನಮ್ಮದು ಫ್ರೈ ಆಗಿದ್ದೇ ಇರ್ತೈತ್ರಿ. ಇದು ಆಗಕ್ಕೇನು ಜಾಸ್ತಿ ಟೈಮ್ ತೊಗೊಳಂಗಿಲ್ಲ ರೀ. ನೀವು ಯಾವುದೇ ಫ್ರೈ ಮಾಡಿದ್ರು ಕೂಡ ಲೋ ಫ್ಲೇಮ್ನೊಳಗೆ ಮಾಡಿರಿ ಅಂದ್ರೆ ಪರ್ಫೆಕ್ಟ್ ಆಗತ್ತೆ ರೀ. ನಮ್ಮ ಒಳಗೂ ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗುತ್ತಲ್ರಿ, ಟೇಸ್ಟ್ ಮಾತ್ರ ಅದ್ಭುತವಾಗಿರ್ತೈತೆ ರೀ. ನೀವು ಹೈ ಫ್ಲೇಮ್ ಇಟ್ರಿ ಅಂತಂದ್ರೆ ಮ್ಯಾಲ ಆಗತ್ರಿ, ಒಳಗಡೆ ಹಸಿ ಉಳಿತೈತ್ರಿ. ಈಗ ಚೆನ್ನಾಗೆಲ್ಲ ಫ್ರೈ ಆಯಿತು. ಗ್ಯಾಸ್ ಫ್ಲೇಮ್ ಆಫ್ ಮಾಡಿಕೊಂಡು ಇದೆಲ್ಲ ಎಣ್ಣೆಯಿಂದ ತೆಗೆದು ತೆಗೆದು ನಾವೇನು ಈ ಚುರುಮುರಿಯನ್ನು ನಾವು ಫ್ರೈ ಮಾಡ್ಕೊಂಡು ಇಟ್ಕೊಂಡಿವಲ್ರಿ ಕಡಲೆಪುರಿ, ಅದ್ರೊಳಗೆ ಹಾಕಕತ್ತೀನಿ ರೀ. ಈ ಮಂಡಕ್ಕಿ ಮಾತ್ರ ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಹುರ್ಕೋಬೇಕ್ರ ಮತ್ತು ಅಂದ್ರೆ ನಾವು ಮಾಡ್ತಿರುವಂಥ ಈ ಮಂಡಕ್ಕಿ ಉಪ್ಕರಿ ಭಾಳ ರುಚಿಯಾಗಿರ್ತೈತ್ರಿ. ಎಲ್ಲ ನಾ ಎಣ್ಣೆಯಿಂದ ತೆಗೆದು ತೆಗೆದು ಅದ್ರೊಳಗೆ ಹಾಕಾಕತ್ತೀನಿ ನೋಡ್ರಿ. ಬನ್ನಿ ಬಂಧುಗಳೇ, Govinda Saviruchi GVR all round ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ನನ್ನ ಚಾನಲ್, ಇಷ್ಟ ಆದ್ರೆ ಬಂಧು ಸರ್ಕಲ್ಗೆ ಶೇರ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬ್ಯಾಡ್ರಿ. ಮತ್ತು ಪಕ್ಕನೇ ಇರುವ ಗಂಟೆ ಸಿಂಬಲ್ ಪ್ರೆಸ್ ಮಾಡಿರಿ, ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿರಿ. ಅವಾಗ ನಾ ಹಾಕುವಂಥ ಎಲ್ಲ ರೆಸಿಪಿಯ ನೋಟಿಫಿಕೇಷನ್ ನಿಮ್ಗೆ ಮೊದಲು ಬಂದು ಸೇರ್ತೈತ್ರಿ. ಎಲ್ಲರಿಗಿಂತ ಮುಂಚಿತವಾಗಿ ನೀವೇ ನೋಡ್ತೀರಿ. ಈಗೆಲ್ಲ ತೆಗೆದ ಹಾಕೊಂಡು ಆತ್ರಿ ನಾವು. ಇನ್ನು ಅದ ಎಣ್ಣೆ ಒಳಗೆ ನೋಡ್ರಿ ಕರಿಬೇವು ರೀ, ಫ್ರೆಶ್ ಆಗಿರುವಂಥ ಕರಿಬೇವನ್ನು ತೊಳೆದು ಬಟ್ಟಿ ಮೇಲೆ ಹಾಕಿ ಫ್ಯಾನಿನ ಕೆಳಗೆ ಬಿಡ್ರಿ. ಅದೆಲ್ಲ ತೇವಾಂಶ ಹೋಗ್ಬೇಕ್ರಿ. ಹಸಿ ಏನಾನ ಇತ್ತು ಅಂದರೆ ಎಣ್ಣೆಯಾಗ ನಾವು ಹಾಕಿದ್ವಿ ಅಂದ್ರೆ ಅದು ಪಟ ಪಟ ಅಂಥೇಳಿ ಮಕ್ಕಕ್ಕೆ ಸಿಡಿತೈತ್ರಿ. ಅದಕ್ಕೋಸ್ಕರ ನೋಡ್ರಿ ಕರಿಬೇವು ಎಲ್ಲನೂ ತೊಳೆದು ನಾನು ಫ್ಯಾನಿನ ಕೆಳಗೆ ಹಾಕಿದ್ದೆ ರೀ ಬಟ್ಟೆ ಹಾಕಿ. ಅದನ್ನು ಇವಾಗ ಇದ್ರಲ್ಲಿ ಹಾಕಾಕತ್ತೀನಿ ರೀ. ಎಷ್ಟು ತೇವಾಂಶ ಇಲ್ಲ ರೀ, ಎಲ್ಲ ಡ್ರೈ ಆಗೈತೆ ರೀ. ನಾನಿಲ್ಲೇ ಕರಿಬೇವು ಸರಿ ಸುಮಾರಾಗಿ ಒಂದು ಸೂಡಿನಷ್ಟೇ ತೊಗೊಂಡಿನ್ರ. ಅಂದ್ರೆ ನನ್ನ ಚುರುಮುರಿ ಕ್ವಾಂಟಿಟಿ ಕೂಡ ಜಾಸ್ತಿ ಐತಲ್ರಿ. ಅಷ್ಟಕ್ಕೂ ನಾನು ಯಾವುದೇ ರೆಸಿಪಿ ಮಾಡಿದ್ರು ಸ್ವಲ್ಪ ಕರಿಬೇವನ್ನು ಜಾಸ್ತಿನೇ ಯೂಸ್ ಮಾಡ್ತೀನಿ ರೀ. ನಿಮ್ಮ ಇಷ್ಟ ಎಷ್ಟಾದರೂ ಹಾಕೋಬೋದು. ಈಗ ನೋಡ್ರಿ ಒಂದು ಸೂಡಿನಷ್ಟು ನಾ ಕರಿಬೇವನ್ನು ಎಣ್ಣೆ ಒಳಗೆ ಹಾಕ್ಕೊಂಡೀನಿ ರೀ. ಇದು ಎಣ್ಣೆ ಒಳಗೆ ಚೆನ್ನಾಗಿ ಫ್ರೈ ಆಗ್ಬೇಕ್ರಿ. ಒಂದು ಎಲೆ ಕೂಡ ಹಸಿ ಅನ್ನೋದು ಉಳಿಬಾರ್ದ್ರಿ, ತುಂಬ ಕ್ರಿಸ್ಪಿ ಆಗ್ಬೇಕ್ರಿ. ಇದ್ರಾಗ ಒಂದು 3-4 ಟಿಪ್ಸ್ ಟ್ರಿಕ್ಸನ್ನು ನೀವು ಫಾಲೋ ಮಾಡಿದ್ರಿ ಅಂತಂದ್ರೆ ಆಯ್ತು ರೀ. ನೀವು ಎಷ್ಟು ದಿವಸ ಇಟ್ಟರು ಕೂಡ ಅದು ನಮ್ಮ ಈ ಮಂಡಕ್ಕಿ ಏನೈತಲ್ರಿ ಭಾಳ ಅಂದ್ರೆ ಭಾಳ ಕ್ರಿಸ್ಪಿ ಇರ್ತೈತೆ ರೀ. ನೀವೇನಾದರೂ ಮಿಸ್ಟೇಕ್ ಮಾಡಿದ್ರಿ ಅಂತಂದ್ರೆ ಅದು ಭಾಳ ದಿನವರೆಗೆ ಗರಿ ಗರಿ ಇರಂಗಿಲ್ಲ ರೀ. ಸ್ವಲ್ಪ ದಿವ್ಸಕ್ಕೆ ಅದೇನಾಗತ್ತೆ ಮೆತ್ತಗಾಗತ್ತೆ ರೀ. ಅದಕ್ಕೆ ನೀವು ಎಲ್ಲ ಪ್ರೊಸೀಜರನ್ನು ನಾವು ತೋರಿಸಿದ ಹಾಗೇನೆ ಪರ್ಫೆಕ್ಟಾಗಿ ಫಾಲೋ ಮಾಡಿರಿ. ಈಗೆಲ್ಲ ನಮ್ದು ಕರಿಬೇವು ನೋಡ್ರಿ ಕ್ರಿಸ್ಪಿ ಆತ್ರಿ. ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗೈತಿ. ನಿಮಗೆ ಸೌಂಡ್ ಕೂಡ ಬರಾಕತ್ತೈತ್ರಿ, ನಿಮಗೆ ಕ್ರಿಸ್ಪಿ ಸೌಂಡ್ ಬರಾಕತ್ತೈತೆ ಹೌದಿಲ್ರಿ. ಈಗ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಡೀನಿ ರೀ. ಫುಲ್ಲು ನಮ್ದು ಕ್ರಿಸ್ಪಿ ಆಗಿರ್ತೈತೆ ರೀ. ಈ ಕರಿಬೇವು ನೋಡ್ರಿ ಫುಲ್ ಕ್ರಿಸ್ಪಿ ಆಗೈತೆ ರೀ. ನೋಡ್ರಿ ನಾ ಹಿಂಗೆ ಸೌಟಿನಿಂದ ಹಿಂಗೆ ತೊಗೊಂಡ್ರೆ ಕೂಡ ಹೆಂಗೆ ಸೌಂಡ್ ಬರ್ತೈತೆ ರೀ ನಿಮ್ಗೆ, ಗೆಜ್ಜೆ ಸೌಂಡ್ ಬಂದಂಗೆ ಬರಾಕತ್ತೈತೆ ಹೌದಿಲ್ಲ ರೀ. ಹಂಗೆ ಬಂತು ಅಂದ್ರೆ ಪರ್ಫೆಕ್ಟ್ ಆಗಿರ್ತೈತೆ ರೀ ಫ್ರೈ. ಅದು ನಮ್ಗೆ ಗರಿ ಗರಿ ಆಗಿರ್ತೈತೆ ರೀ ಫುಲ್. ಎಲ್ಲ ತೆಗೆದು ಇದನ್ನು ಕೂಡ ನಾವೀಗೇನ ಈ ಮಂಡಕ್ಕಿ ಇಟ್ಕೊಂಡ್ವಲ್ರಿ ಅದ್ರೊಳಗೆ ಹಾಕೊಂಡೋನ್ರಿ.
ನೋಡ್ರಿ, ನಮ್ಮ ಕರಿಬೇವಿನ ಕಲರ ಎಣ್ಣೆ ಒಳಗೆ ಬಿಟ್ಬಿಡ್ತ್ರಿ ಅದು. ಈಗ ಅದ ಇದ್ರೊಳಗೆ ನಾವು ಬೆಳ್ಳುಳ್ಳಿಯನ್ನು ಜಜ್ಜಿ ಇಟ್ಕೊಂಡಿದ್ವಲ್ರಿ, ಅದು ಹಾಕೋರಿ. ಹಾಕ್ಕೊಂಡು ಇದು ಕೂಡ ನಮ್ಮ ಬೆಳ್ಳುಳ್ಳಿ ಹಸಿ ಅಂಶ ಏನು ಉಳಿಬಾರ್ದ್ರೆ ಚೆನ್ನಾಗಿ ಕ್ರಿಸ್ಪಿ ಆಗ್ಬೇಕ್ರಿ, ಹೊಂಬಣ್ಣ ಬರ್ಬೇಕ್ರಿ. ಈ ಬೆಳ್ಳುಳ್ಳಿ ಕೂಡ ಹಸಿ ಉಳಿತು ಅಂದ್ರೆ ನಿಮ್ಮ ಚುರುಮುರಿ ಅನ್ನೋದು ಏನೈತಲ್ರಿ, ಕಡಲೆಪುರಿ ಮಂಡಕ್ಕಿ, ಅದು ಮೆತ್ತಗಾಗತ್ರಿ. ಅದಕ್ಕೆ ನಾವು ಇದನ್ನು ಕೂಡ ನಾವು ನೀಟಾಗಿ ಹೀಗೆ ಒತ್ತಿ ಒತ್ತಿ ನಾವು ಕೆಂಪಾಗುವಂಗೆ ಕ್ರಿಸ್ಪಿ ಆಗುವಂಗೆ ಫ್ರೈ ಮಾಡ್ಬೇಕ್ರಿ. ನಾವು ಸಿಪ್ಪಿ ದರ್ಸ್ಲಿ ಎದಕ್ಕೆ ಜಜ್ಕೊಂಡಿವಿ ಅಂದ್ರೆ ಇದಕ್ಕೆ ರೀ. ನಾವು ಸಿಪ್ಪಿ ತೆಗೆದ ಹಾಗೇನೆ ಜಜ್ಕೊಂಡ್ವಿ ಅಂದ್ರೆ ಅದು ಏನಾಗತ್ತೆ ರೀ, ನಮ್ಮ ಪಾತ್ರೆಗೆ ಅಂಟ್ಕೋತೈತ್ರಿ. ನಾವು ಈ ಸಿಪ್ಪಿ ಇತ್ತು ಅಂತಂದ್ರೆ ಏನಾಗತ್ತೆ ರೀ, ಪಾತ್ರೆಗೆ ಅಂಟ್ಕೊಳಂಗಿಲ್ಲ ರೀ. ಅದಕ್ಕೋಸ್ಕರ ನಾವು ಸಿಪ್ಪಿ ದರ್ಸ್ಲೇನೆ ಜಜ್ಕೊಂಡಿವ್ರಿ. ಅಂದ್ರೆ ಒಳಗೆ ಕೂಡ ಚೆನ್ನಾಗಿ ಕ್ರಿಸ್ಪಿ ಆಗತ್ತೆ ರೀ ಅದು. ಈಗ ಇದನ್ನು ಕೂಡ ತೆಗೆದು ಅದಕ್ಕೆ ಹಾಕೊಂಡೀನಿ ರೀ. ನೆಕ್ಸ್ಟ್ ನೋಡ್ರಿ, ನಾವು ಮೆಣಸಿನ್ಕಾಯಿನ ಫ್ರೈ ಮಾಡ್ಬೇಕ್ರಿ. ಈಗ ನಾವು ಡ್ರೈ ಮಾಡಕ್ಕೆ ಇಟ್ಟಿದ್ದೀವಿ ರೀ ಫ್ಯಾನಿನ ಕೆಳಗೆ, ಅದು ಎಲ್ಲ ತೇವಾಂಶ ಹೋಗೈತ್ರಿ. ಹಿಂಗೆ ಮಾಡೋದ್ರಿಂದ ಜಲ್ದಿ ಆಗತ್ತಂತೆ ಅಷ್ಟೇ ರೀ, ಇನ್ನೇನಿಲ್ಲ. ನಮಗೆ ಮೆಣಸಿನ್ಕಾಯಿ ಅನ್ನೋದು ಜಲ್ದಿ ಫ್ರೈ ಆಗ್ತೈತ್ರಿ. ಮತ್ತು ನಮ್ಗೆ ಪಟ ಪಟ ಅಂತ ಹೊರಗೂ ಸಿಡಿಯಂಗಿಲ್ಲ ರೀ. ಈಗ ಸಿಡ್ಯಾಕತ್ತಿಲ್ಲ ನೋಡ್ರಿ, ಆದ್ರೆ ಸೌಂಡ್ ಬರಾಕತ್ತೈತ್ರಿ, ಆದ್ರೆ ಹೊರಗೇನು ಸಿಡ್ಯಾಕತ್ತಿಲ್ಲ ರೀ. ನಮ್ಮ ಹಸಿ ಇತ್ತಂದ್ರೆ ಏನಾಗತ್ತೆ ರೀ, ಪಟ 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 ಅಂತ ಎಣ್ಣೆ ಹೊರಗೆ ಸಿಡ್ಯಾಕ ಚಾಲೂ ಆಗತ್ತೆ ರೀ. ಈಗ ಲೋ ಟು ಮೀಡಿಯಮ್ ಫ್ಲೇಮ್ನೊಳಗೆ ನೋಡ್ರಿ, ಚೆನ್ನಾಗಿ ನಾವು ಮೆಣಸಿನ್ಕಾಯಿ ಕೂಡ ಫ್ರೈ ಆಯ್ತು ರೀ. ಕಲರ್ ಕೂಡ ಕಂಪ್ಲೀಟಾಗಿ ಚೇಂಜ್ ಆಗೈತೆ ನೋಡ್ರಿ. ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೋರಿ, ಆಫ್ ಮಾಡ್ಕೊಂಡು ತೆಗೆದ್ಬಿಡ್ರಿ. ನೀವು ಪ್ರತಿಯೊಂದು ತೆಗಿಬೇಕಾದ್ರೆ ಆಫ್ ಮಾಡೇ ತೆಗೀರಿ, ಯಾಕಂದ್ರೆ ನಾವು ತೆಗಿಬೇಕಾದ್ರೆ ಡಿಲೇ ಆಗುತ್ತಲ್ರಿ, ಟೈಮ್ ತೊಗೋತೈತಿ. ಅದಕ್ಕೆ ಅದೇನಾಗತ್ತೆ ರೀ, ಸೀದ್ ಹೋಗುತ್ತೆ ರೀ. ಅದಕ್ಕೆ ನಾವು ಯಾವುದೇ ನಾವು ಪ್ರತಿಯೊಂದು ಐಟಮ್ ಫ್ರೈ ಮಾಡಿ ತೆಗಿಬೇಕಾದ್ರೆ ಗ್ಯಾಸ್ ಆಫ್ ಮಾಡಿ ತೆಗೀರಿ, ಮತ್ತು ಗ್ಯಾಸ್ ಆನ್ ಮಾಡ್ಕೊರಿ. ಈಗ ಇದ್ರೊಳಗೆ ಅದೇ ಎಣ್ಣೆ ಒಳಗನ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಂಡೇನಿ ರೀ. ನಮ್ಮ ಕ್ವಾಂಟಿಟಿ ಜಾಸ್ತಿ ಐತಿ, ನಾ ಸ್ವಲ್ಪ ಜಾಸ್ತಿ ಹಾಕೊಳಕತ್ತೀನಿ ರೀ. ಹಂಗೆ ನೋಡ್ರಿ, ಒಂದು 2.5 ಚಮಚದಷ್ಟು ಧನಿಯಾ ಪುಡಿ ಹಾಕ್ಕೊಂಡೀನಿ ರೀ. ಒಂದು 2 ಚಮಚದಷ್ಟು ಚಾಟ್ ಮಸಾಲೆ ಇಲ್ಲ ಆಮ್ಚೂರು ಪೌಡರ್ ಹಾಕೋರಿ. ನಾವು ಹಿಂಗೆ ಆಮ್ಚೂರು ಪೌಡರ್ ಇಲ್ಲ ಚಾಟ್ ಮಸಾಲೆ ಹಾಕಿ ಮಾಡೋದ್ರಿಂದ ನೋಡ್ರಿ, ನಮಗೆ ಕಡಲೆಪುರಿ ಟೇಸ್ಟ್ ತುಂಬ ಚೆನ್ನಾಗಿರ್ತೈತಿ ರೀ. ಕಡಲೆಪುರಿ ಉಪ್ಪುಕರಿ ಭಾಳ ರುಚಿ ಇರ್ತೈತೆ ರೀ. ಹಂಗೆ ನೋಡ್ರಿ, ಒಂದು 3/4 ಚಮಚದಷ್ಟು ಇಲ್ಲ 1 ಚಮಚದಷ್ಟು ಅರಿಶಿನ ನಿಮ್ಮ ಕ್ವಾಂಟಿಟಿ ನೋಡ್ಕೊಂಡು ಹಾಕೋರಿ. ಇಲ್ಲೇ ನಾವು ಅಚ್ಚ ಖಾರದ ಪುಡಿ ಆಗಲಿ ಕಾಶ್ಮೀರಿ ಚಿಲ್ಲಿ ಪೌಡ್ರ್ ಆಗಲಿ ಉಪಯೋಗಿಸ್ತಾ ಇಲ್ಲ ರೀ. ನೋಡ್ರಿ, ಹಂಗೆ 1 ಚಮಚದಷ್ಟು ಹಿಂಗೆ ಹಾಕೋರಿ. ಹಿಂಗೆ ಹಾಕೊಳ್ಳೋದ್ರಿಂದ ನಮ್ಮ ಉಪ್ಪು ಕರಿ ಭಾಳ ರುಚಿ ಇರ್ತೈತೆ ರೀ. ಮರಿಯದ ಮಿಸ್ ಮಾಡ್ದೆ ಹಿಂಗೆ ಹಾಕ್ರಿ. ಈಗೆಲ್ಲ ನೀಟಾಗಿ ನಮ್ಮದೆಲ್ಲ ಮಿಕ್ಸ್ ಆತ್ರಿ. ಈಗ ನೋಡ್ರಿ, ಗ್ಯಾಸ್ ಫ್ಲೇಮನ್ನು ಆಫ್ ಮಾಡ್ಕೊಂಬಿಡ್ರಿ. ಆಫ್ ಮಾಡಿಕೊಂಡು ಇದೇನಿರ್ತೈತಲ್ರಿ ಬಿಸಿ ಬಿಸಿದನ್ನು ತೊಗೊಂಡು ಹೋಗಿ ನಾವೀಗ ಚುರುಮುರಿ ಒಳಗೆ ಹಾಕ್ಬೇಕ್ರಿ. ಅದು ಹೆಂಗೆ ಹಾಕ್ಬೇಕಪ್ಪ ಅಂದ್ರೆ ಒಂದೇ ಸಲ ಎಲ್ಲನೂ ಸುರು ಬೇಡ್ರಿ, ಅದಕ್ಕೆ ನಾ ತೋರಿಸ್ತೀನಿ ರೀ, ಹಂಗೆ ಹಾಕ್ರಿ. ಬಿಸಿ ಇರ್ತೈತ್ರಿ, ಹುಷಾರಾಗಿ ತಗೋರಿ. ಈಗ ನೋಡ್ರಿ, ಗ್ಯಾಸ್ ಆಫ್ ಮಾಡಿದ್ದೈತ್ರಿ, ಮತ್ತು ಅದ್ರ ಮೇಲೆ ಇದನ್ನು ಪುಟ್ಟಿ ಇಟ್ಕೊಂಡಿನ್ರಿ ಅಷ್ಟೇ. ನಾನು ಚುರುಮುರಿದು ಪಾತ್ರೆ ಇಟ್ಕೊಂಡೀನಿ ರೀ. ಈಗ ಇದ್ರೊಳಗೆ ನೋಡ್ರಿ, ಈ ರೀತಿಯಾಗಿ ನಾವು ತುಂಬ ಹಾಕ್ಬೇಕ್ರಿ. ಒಂದೇ ಸಲ ಮ್ಯಾಲಷ್ಟು ಸುರುವಾಕೆ ಹೋಗ್ಬ್ಯಾಡ್ರಿ, ತುಂಬ ಹಾಕ್ರಿ. ಒಂದಿಷ್ಟು ಉಳಿಸ್ರಿ, ಉಳಿಸಿ ಹಾಕ್ರಿ, ತುಂಬ ಹಾಕ್ರಿ.
ಒಂದು ಚಮಚ ತೊಗೊಂಡು ಹಿಂಗೆ ತುಂಬ ಹಾಕೋದ್ರಿಂದ ಏನಾಗತ್ತೆ ರೀ, ನಾವು ಮಿಕ್ಸ್ ಮಾಡಬೇಕಾದ್ರೆ ಈಜಿ ಆಗತ್ತೆ ರೀ. ನೋಡಿರಿ ನಮ್ಮ ಕಡಲೆಪುರಿ ಮುಕ್ಕಾಲು ಪುಟ್ಟಿ ಅದಾವೆ ನೋಡ್ರಿ ಇವು. ಅಂದ್ರೆ ಪುಟ್ಟಿಗೊಂದು ಸ್ವಲ್ಪ ಕಮ್ಮಿ ಅದಾವೆ ರೀ. ಅಂದ್ರೆ ಕೈಯಾಡ್ಸಕ್ಕೆ ಅನುಕೂಲ ಆಗಲಿ ಅನ್ನೋ ಉದ್ದೇಶದಿಂದ ಸ್ವಲ್ಪ ಕಮ್ಮಿ ತೊಗೊಂಡೀನಿ ರೀ ಅಷ್ಟೇ ರೀ. ಎಲ್ಲ ನೀಟಾಗಿ ಈಗ ಮಿಕ್ಸ್ ಮಾಡ್ಕೊರಿ. ಜಾಸ್ತಿ ಅದಾವೆ ರೀ ಮಂಡಕ್ಕಿ, ಹಾಗಾಗಿ ಆರಾಮಾಗಿ ಮಿಕ್ಸ್ ಮಾಡ್ಕೊರಿ. ನಾವೀಗ ಇದನ್ನು ಜಾಲಿ ಸೌಟ್ನಿಂದ ಯಾಕೆ ಮಿಕ್ಸ್ ಮಾಡ್ಕೊಳಕತ್ತೀವಿ ಅಂತಂದ್ರೆ ಬಿಸಿ ಇರ್ತೈತೆ ರೀ, ಕೈ ಸುಡ್ತೈತಿ, ಅದಕ್ಕೋಸ್ಕರ. ನಿಮ್ದು ಏನಾದರೂ ಸ್ವಲ್ಪ ತಣ್ಣಗಾಗಿತ್ತು ಅಂತಂದ್ರೆ ಕೈಯಿಂದ ಮಾಡ್ಕೊಬೋದ್ರ. ಇದನ್ನು ಬಿಸಿ ಬಿಸಿದನ್ನು ಮಾಡ್ಕೋಬೇಕ್ರಿ ನಾವು. ಇದನ್ನು ಬಿಸಿ ಬಿಸಿ ಎಣ್ಣೆನ ಹಾಕಿ ಮಾಡೋದ್ರಿಂದ ನೀಟಾಗಿ ಅದಕ್ಕೆ ಏನಾಗತ್ತೆ ರೀ, ನಮ್ಮ ಹಾಕಿರುವಂಥ ಮಸಾಲೆ ಎಲ್ಲ ಸೇರ್ತೈತೆ ರೀ. ಈಗ ಉಳಿಸಿರುವಂಥ ನಮ್ಮ ಮಸಾಲೆ ಏನೈತಲ್ರಿ ಅದನ್ನು ಕೂಡ ಹಾಕಿದೆ ರೀ. ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳಕತ್ತೀನಿ ರೀ ನಾನು. ಇದು ಆರಾಮಾಗಿ ನಾವು ಜಾಲಿ ಸೌಟ್ನಿಂದನೇ ಮಿಕ್ಸ್ ಮಾಡ್ಕೋಬಹುದು ರೀ. ಏನು ಕಷ್ಟ ಏನು ಆಗಂಗಿಲ್ಲ ರೀ. ಇದು ಎಲ್ಲಕ್ಕೂ ನೀಟಾಗಿ ತಗಲ್ತೈತೆ ರೀ, ನಮ್ಮ ಮಸಾಲೆ ಅನ್ನೋದೆಲ್ಲ ತಗಲ್ತೈತೆ ರೀ. ಬಿಸಿ ಇರ್ತೈತೆ ರೀ, ಮತ್ತು ಕೈಯಿಂದ ಮಾಡಕ್ಕೆ ಹೋದ್ರೆ ಕೈ ಸುಡ್ತೈತೆ ರೀ ನಿಮ್ದು. ಈಗ ನೋಡಿರಿ ಚೆನ್ನಾಗಿ ನೋಡಿರಿ ನಮ್ದೀಗ ಮಿಕ್ಸ್ ಆಯ್ತು ರೀ. ನೋಡಿರಿ ಸೂಪರ್ ಆಗಿರುವಂಥ ನಮ್ಮ ಮಂಡಕ್ಕಿ ಕಡಲೆಪುರಿ ಬಾಯಾಗಂತೂ ನೀರು ಬರಾಕತ್ತಾವ್ರಿ ನಮಗೆ. ಈಗ ನೋಡ್ರಿ ಸಕ್ಕರೆ ಪುಡಿ ರೀ ಇದು. ಈಗ ಇದನ್ನು ಕೂಡ ಹಿಂಗನ ಉದುರಿಸ್ಕೊರಿ. ಈಗ ಒಂದಿಷ್ಟು ಹಾಕೊಂಡು ಮತ್ತೆ ಸ್ವಲ್ಪ ಉಳಿಸಿನ್ರೆ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಹಾಕೋತೀನಿ ರೀ. ಅದಿಷ್ಟು ಹಾಕೋತೀನಿ ರೀ ನಾನು. 3 ಚಮಚದಷ್ಟು ಇಷ್ಟು ಮೂರರ ಮೇಲೆ ಐತ್ರಿ ಸ್ವಲ್ಪ ಅದು. ಇದು ಕೂಡ ಅಷ್ಟೇ ರೀ, ಒಂದು 4 ಚಮಚದಷ್ಟು ಹುರ್ಗಡ್ಲಿ ಪೌಡ್ರ್ ಇಟ್ಕೊಂಡಿನ್ರಿ, ಅದನ್ನು ಕೂಡ ಒಂದು ಸ್ವಲ್ಪ ಹಾಕೊಂಡಿನಿ ರೀ. ಈಗ ಮತ್ತೆ ಮಿಕ್ಸ್ ಮಾಡಿ ಮತ್ತೆ ಹಾಕೋತೀನಿ ರೀ ಅದನ್ನು. ಅದನ್ನೇನು ನಾನು ನಿಮಗೆ ತೋರ್ಸಂಗಿಲ್ಲ ರೀ, ಒಂದೇ ಸಲ ನಾನು ನಿಮಗೆ ಎಲ್ಲ ಮಿಕ್ಸ್ ಮಾಡಿ ತೋರಿಸ್ತೀನಿ ರೀ. ಯಾಕಂದ್ರೆ ವಿಡಿಯೋ ಲೆಂತ್ ಆಗ್ತೈತಿ, ವಿಡಿಯೋ ಲೆಂತ್ ಆಗ್ತೈತಿ ಅನ್ನಕತ್ತೀರಿ ಅಂಥೇಳಿ ನಾನು ಒಂದಿಷ್ಟು ಕಟ್ ಕಟ್ ಮಾಡಾಕತ್ತೀನಿ ರೀ, ಅದನ್ನು ತೋರ್ಸಾಕತ್ತಿಲ್ಲ ರೀ ನಿಮಗೆ. ಸ್ವಲ್ಪ ಶಾರ್ಟಾಗಿ ತೋರಿಸ್ರಿ, ಶಾರ್ಟಾಗಿ ತೋರಿಸ್ರಿ ಅನ್ನಕತ್ತೀರಲ್ರಿ, ಅದಕ್ಕೋಸ್ಕರ. ಈಗ ನೋಡಿರಿ ಎಲ್ಲನೂ ಹಾಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಆಯ್ತು ರೀ. ನಾನು ಆ ಉಳಿಸಿದ್ವಂಥ ಎಲ್ಲನೂ ಮಿಕ್ಸ್ ಮಾಡಿಡ್ರಿ ಹಾಕಿ. ನೋಡಿರಿ ಸೂಪರ್ ಆಗಿರುವಂಥ ನಮ್ಮ ಬಾಯಾಗ ನೀರು ಉರಿಸುವಂಥ ನಮ್ಮ ಪರ್ಫೆಕ್ಟ್ ಸ್ನ್ಯಾಕ್ಸ ರೆಡಿ ಆತ್ರಿ. ನೋಡಿರಿ ಎಷ್ಟು ಸೂಪರಾಗಿ ಕಾಣಕತ್ತೈತೆ ನೋಡಿರಿ. ನಮಗೆ ಈ ಮಂಡಕ್ಕಿ ಉಪ್ಕರಿ ಮಾಡ್ಬೇಕಂದ್ರೆ ನೋಡಿರಿ ಶೇಂಗಾ ಪುಟಾಣಿ ಈ ರೀತಿ ನಾವು ಹಾಕಿ ಬೆಳ್ಳುಳ್ಳಿ ಹಾಕಿ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ವಿ ಅಂದ್ರೆ ಆಹಾಹಾ, ಇದಕ್ಕಿಂತ ಸ್ನ್ಯಾಕ್ಸ್ ಇನ್ನೊಂದು ಬೇಕೇನ್ರಿ ನಿಮಗೆ? ಸೂಪರ್ ಆಗಿರ್ತೈತೆ ರೀ. ಒಂದೇ ಒಂದು ಸಲ ಈ ಕಡಲೆಪುರಿ ಉಪ್ಕರಿಯನ್ನು ಮಾಡಿ ನೋಡ್ರಿ ನೀವು, ಎಲ್ಲರಿಗೂ ಇಷ್ಟ ಆಗತ್ತೆ ರೀ. ನಾವು ಒಂದು ಸಲ ಮಾಡಿ ನಾವು ಡಬ್ಬನಾಗ ಸ್ಟೋರ್ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಎಷ್ಟು ದಿವಸ ಬೇಕಾದರೂ ಇದನ್ನು ನಾವು ಯೂಸ್ ಮಾಡ್ಕೋಬೋದು ರೀ. ಲಾಂಗ್ ಟೈಮ್ ಸ್ಟೋರ್ ಮಾಡುವಂಥ ಈ ಮಂಡಕ್ಕಿ ಉಪ್ಕರಿ ಯಾವ ರೀತಿ ಅನ್ನಿಸ್ತು ನಿಮಗೆ, ಇಷ್ಟ ಆಯ್ತಾ ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡ್ರಿ. ಒಂದೇ ಒಂದು ಸಲ ಟ್ರೈ ಮಾಡಿರಿ. ಏನಾದರೂ ಡೌಟ್ ಇತ್ತಂದ್ರೆ ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿರಿ. ಇವಾಗ ನಾ ತಿಂದು ತೋರಿಸ್ತೀನಿ, ಸೌಂಡ ಕೇಳ್ರಿ. ಕೇಳಿದ್ರೋದಿಲ್ರಿ ಎಷ್ಟು ಕ್ರಿಸ್ಪಿ ಐತೆ ಅಂಥೇಳಿ. ಇದರದ ಎಲ್ಲ ಸಾಮಗ್ರಿ ಇಂಗ್ರೀಡಿಯೆಂಟನ್ನು ಮೇಲೆ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇದೆ. ಮತ್ತು ನೋಡ್ರಿ ಇವಾಗ ನಂತರ ನಾನು ಈ ವಿಡಿಯೋನಲ್ಲಿ ಕೂಡ ಆ್ಯಡ್ ಮಾಡಿದ್ದೀನಿ, ಅದನ್ನು ನೋಡಿಕೊಂಡು ಎಲ್ಲನೂ ನೋಟ್ ಮಾಡಿಕೊಂಡು ಆರಾಮಾಗಿ ನೀವು ಕೂಡ ಮಾಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಇವತ್ತಿನ ರೆಸಿಪಿಯನ್ನು ಇಲ್ಲಿಗೆ ಮುಗಿಸ್ತೀನಿ ರೀ. ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀನಿ ರೀ. ಅಲ್ಲಿವರೆಗೆ thanks for watching. Bye.